ಇದು ಬೆಳಗಾವಿ ಮಹಾನಗರ ಅತ್ಯಂತ ಸುಪ್ರಸಿದ್ಧ ನಗರ. ಆದರೆ ಸೌಲಭ್ಯಗಳಿಂದ ವಂಚಿತರಾದ ಈ ಭಾಗ ಅಭಿವೃದ್ಧಿ ಕಾಣದ ಗ್ರಾಮೀಣ ಪ್ರದೇಶದಂತಾಗಿ ಪರಿಣಮಿಸಿದೆ. ಅರ್ಧ ಭಾಗ ಬೆಳಗಾವಿ ಉತ್ತರ ಮತಕ್ಷೇತ್ರಕ್ಕೆ ಒಳಪಟ್ಟರೆ, ಅರ್ಧ ಭಾಗ ಗ್ರಾಮೀಣ ಭಾಗಕ್ಕೆ ಒಳಪಟ್ಟಿದ್ದು, ಇಲ್ಲಿನ ಜನರು ಸೌಲಭ್ಯ ಸಿಗದೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಕುರಿತು ಇಲ್ಲಿದೆ ಒಂದು ವರದಿ.
ನೀರಿನ ಬಿಲ್ ಎಲ್ಲ ಅರ್ಧ
ಕಾರ್ಪೊರೇಷನ್ಗೆ ತುಂಬ್ತೇವೆ.
ಟ್ಯಾಕ್ಸ್ ತುಂಬ ಟ್ಯಾಕ್ಸ್ ಕಾರ್ಪೊರೇಷನ್ ಬಿಟ್ರಿ.
ರೂರಲ್
ಸರ್, ಎಲ್ಲ ಬುಡ ಅಲಾಟ್ಮೆಂಟ್ ಎಲ್ಲ ಕಾರ್ಪೊರೇಷನ್ಗೆ ಕನ್ಸರ್ನ್.
ಹ್ಯಾಂಡ್ ಓವರ್ ಮಾಡ್ಯಾರ, ಹ್ಯಾಂಡ್ ಓವರ್ ಮಾಡ್ಯಾರ.
ಮಾಡ್ಯಾರ.
ಮೇನ್ ರೋಡ್ ಆಗ್ಬೇಕು.
ಮೇನ್ ಅಪ್ರೋಚ್ ರೋಡ ಇದು.
ರೋಡ್, ಹೌದು.
ಇದು ರೋಡ್ ಆಗ್ಬೇಕು. 20 ವರ್ಷ
ರೋಡ್, ಲೈಟ್.
ಹೌದು ಹೌದು.
ದಾದಿಲ್ಲ, ದರ್ಕಾರ ಇಲ್ಲ.
ರಸ್ತೆ ಅಭಿವೃದ್ಧಿ ಇಲ್ಲದೆ ಪರಿತಪಿಸುತ್ತಿರುವ ಜನ. ಹೌದು, ಈ ದೃಶ್ಯಗಳು ಯಾವುದೇ ಅಭಿವೃದ್ಧಿ ಕಾಣದ ಕುಗ್ರಾಮದ ದೃಶ್ಯಗಳಲ್ಲ, ಬೆಳಗಾವಿಯ ಕುವೆಂಪು ನಗರದ ದೃಶ್ಯಗಳಿವು. ಸುಮಾರು 25 ವರ್ಷದ ಹಿಂದೆ ನಿರ್ಮಾಣಗೊಂಡ ಈ ನಗರಕ್ಕೆ ಈ ಮೂಲ ಸೌಲಭ್ಯಗಳ ಕೊರತೆ ಕಾಣುತ್ತಿದೆ. ನೀರು, ಬೀದಿ ದೀಪ, ಚರಂಡಿ, ರಸ್ತೆ, ಬಸ್ಸಿನ ವ್ಯವಸ್ಥೆಗಳಿಲ್ಲದೆ ಇಲ್ಲಿನ ರಹಿವಾಸಿಗಳು ತೊಂದರೆಗೀಡಾಗಿದ್ದಾರೆ. 2000 ಇಸ್ವಿಯಲ್ಲಿ ಬೆಳಗಾವಿಯ ಕುವೆಂಪು ನಗರವನ್ನು ನಿರ್ಮಿಸಲಾಗಿದ್ದು, ಸುಮಾರು 25 ವರ್ಷ ಕಳೆದರೂ ಮೂಲಭೂತ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು ಅಭಿವೃದ್ಧಿ ಮಾಡುತ್ತಿಲ್ಲ. ಅರ್ಧ ಭಾಗ ಉತ್ತರ ಮತಕ್ಷೇತ್ರದ ವ್ಯಾಪ್ತಿಗೆ ಹಾಗೂ ಇನ್ನರ್ಧ ಬೆಳಗಾವಿ ಗ್ರಾಮೀಣ ಪ್ರದೇಶದ ವ್ಯಾಪ್ತಿಗೆ ಬರುತ್ತದೆ. ಜಲಮಂಡಳಿಗೆ ಕರ ತುಂಬಿದರೂ ಸಮರ್ಪಕ ನೀರು ಪೂರೈಕೆಯಾಗುತ್ತಿಲ್ಲ. ಇದರಿಂದಾಗಿ ಜನರಿಗೆ ತೊಂದರೆಯಾಗುತ್ತಿದೆ. ಈ ಭಾಗದ ಜನಪ್ರತಿನಿಧಿಗಳು ನಮ್ಮ ಭಾಗಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನು ಹೇಳಿಕೊಳ್ಳಬೇಕೆಂದು BS Gavimath ಅವರು ಒತ್ತಾಯಿಸಿದರು.
ಮೊದಲು ಈ ರೋಡ್ ಅಭಿವೃದ್ಧಿ ಆಗಬೇಕು, ನಂಬರ್ 1. ನಂಬರ್ 2, ಈಗೇನು 7 ದಿವಸಕ್ಕೊಮ್ಮೆ ನೀರು ಬಿಡ್ತಾರೆ, ಅದನ್ನು ಕನಿಷ್ಠ 3 ದಿವಸಕ್ಕೊಮ್ಮೆ ನೀರು ಬಿಡಬೇಕು. ಯಾಕಂದ್ರೆ ಬೆಳಗಾವಿ ಮಹಾನಗರದೊಳಗೆ ನಾಗರಿಕರ ನಡುವೆ ಯಾವುದೇ ತಾರತಮ್ಯ ಮಾಡಬಾರ್ದು. ಕೆಲವರಿಗೆ 24x7, ಕೆಲವರಿಗೆ 7 ದಿವಸಕ್ಕೆ, ಕೆಲವರಿಗೆ 10 ದಿವಸಕ್ಕೆ, ಇಂಥ ಒಂದು ಭೇದ ಭಾವ ಏನೈತಿ ಇದು ಹೋಗಬೇಕು. ನಾವೆಲ್ಲರೂ ಕಾರ್ಪೊರೇಷನ್ಗೆ ಟ್ಯಾಕ್ಸ್ ಕಟ್ತೇವೆ, ಎಲ್ಲರೂ ವಾಟರ್ ಬೋರ್ಡಿಗೆ ನಾವು ಟ್ಯಾಕ್ಸ್ ಕಟ್ತೇವೆ. ನಾವು ಉತ್ತರ ಮತದಾರ ಕ್ಷೇತ್ರದೊಳಗೆ ಮತ್ತು ಗ್ರಾಮೀಣ ಕ್ಷೇತ್ರದೊಳಗೆ ನಾವೆಲ್ಲ ಮತದಾರರಿದ್ದೇವೆ, ವೋಟರು ಇದ್ದೇವೆ. ಹೀಗಾಗಿ ಏನಾಗಿದೆ ಅಂತಂದ್ರೆ ಜನಪ್ರತಿನಿಧಿಗಳು ಇನ್ನೂ ಹೆಚ್ಚಿನ ಆಸಕ್ತಿ ತಗೊಳಕ್ ಬೇಕು. ಇದು ನಮಗೆ ಬರಂಗಿಲ್ಲ, ಇದು ನಮಗೆ ಬರಂಗಿಲ್ಲ, ಇಂಥ ಒಂದು ಬೇಜವಾಬ್ದಾರಿ ಉತ್ತರ ಯಾರೂ ಕೊಡ್ತಕ್ಕದ್ದೆಲ್ಲ ಕೊಡಬಾರ್ದು. ಅದು ಕಾರ್ಪೊರೇಟರ್ ಇರಲಿ, ಯಾರೇ ಇರಲಿ, ಅವರು ಬೆನ್ನು ಹತ್ತಿ ಈ ಕೆಲಸ ಮಾಡಬೇಕು. ಮೊದಲೇದ್ದು ಅಂದ್ರೆ ಮೂಲಭೂತ ನೀರು ಸರಿಯಾಗಿ ಬಿಡಬೇಕು, ಸರಿಯಾದ ಪ್ರೆಷರ್ದೊಳಗೆ ನೀರು ಬಿಡಬೇಕು, ಒಂದು ಟೈಮಿಂಗ್ ಫಿಕ್ಸ್ ಇರಬೇಕದು.
ಬುಡಾ ಪ್ಲಾಟ್ ನೀಡುವ ವೇಳೆ ಎಲ್ಲಾ ಸೌಲಭ್ಯಗಳನ್ನು ನೀಡುವುದಾಗಿ ಭರವಸೆ ನೀಡಿದ್ರು. ಆದರೆ ಈಗ ನಾವು ಚಿಕ್ಕು ಭಾಗ ಮತ್ತು ಕುವೆಂಪು ನಗರದ ನಡುಗಡ್ಡೆಯಲ್ಲಿ ನಿಂತಂತಾಗುತ್ತಿದೆ. ರಾತ್ರಿಯ ವೇಳೆ ರಿಕ್ಷಾದವರು ಹೆಚ್ಚಿಗೆ ಬಾಡಿಗೆ ಕೇಳುತ್ತಾರೆ. ಬಸ್ಸಿನ ಸೌಲಭ್ಯ ಕೂಡ ಸರಿಯಾಗಿಲ್ಲ. ಸಂಪರ್ಕ ರಸ್ತೆ ಇಲ್ಲದೆ ಇಲ್ಲಿನ ಜನರು ಪರಿತಪಿಸುತ್ತಿದ್ದಾರೆ. ಅವಶ್ಯಕ ಅಭಿವೃದ್ಧಿಗಳನ್ನು ಮಾಡುವ ಬದಲು ಅನಾವಶ್ಯಕವಾಗಿ ಚರಂಡಿಗಾಗಿ ಅಗೆಯುತ್ತಾರೆ. ಕೊರೋನಾ ನಂತರ ಬಸ್ಸುಗಳ ಸಂಚಾರವೇ ಬಂದಾಗಿದೆ. ಆದ್ದರಿಂದ ನೌಕರಸ್ಥರು ಮತ್ತು ವಿದ್ಯಾರ್ಥಿಗಳಿಗೆ ಬಸ್ಸಿನ ಸಮಸ್ಯೆಯಾಗುತ್ತಿದೆ. ಹಿಂಡಲಗಾ ಗಣೇಶ ಮಂದಿರದಿಂದ ಬಸ್ಸಿನ ಸಂಚಾರವನ್ನು ಆರಂಭಿಸಿದರೆ ಒಳ್ಳೆಯದಾಗುತ್ತದೆ ಎಂದು ಮಹಾದೇವಿ ಹಿರೇಮಠ ಆಗ್ರಹಿಸಿದ್ರು.
ಇಲ್ಲಿ 16 ವರ್ಷ ಆಯ್ತು, ಇಲ್ಲಿವರೆಗೆ ಏನೂ ಇದಾಗಿಲ್ಲ. 16 ವರ್ಷ ಹಿಂದೆ ರೋಡ್ ಆಗಿತ್ತು, ಅದ್ರ ಮೇಲೆ ಇನ್ನೂವರೆಗೆ ರೋಡ್ ಆಗಿಲ್ಲ. ಮತ್ತೆ ಗಟ್ರಗಳು ಹಡ್ಡಿರೋದು, ಅನವಶ್ಯಕವಾಗಿ ಗಟ್ರಗಳು ಇದು, ಅದ್ರದ್ದು ಸ್ವಚ್ಛತೆ ಇಲ್ಲ. ಕಸದವ್ರು ಒಂದ್ಸಲ ಬರ್ತಾರ, ಒಂದ್ಸಲ ಬರೋದಿಲ್ಲ. ಮತ್ತ್ ಮೇನ್ ಲೈಟ್, ಆಮೇಲೆ ಇಲ್ಲಿ ಗಾಡಿಗಳು ನಿಲ್ತಾವ ಡ್ರಿಂಕ್ಸ್ ಮಾಡ್ಕೊಂತ. ಅವು ಗಾಡಿಗಳು ಇದಾಗ್ಬೇಕು. ಸಾಯಂಕಾಲ ಹೆಣ್ಮಕ್ಳು ಬರೋದು ಹೋಗೋದು ಪ್ರಾಬ್ಲಮ್ ಆಗತ್ತೆ. ಮತ್ ಮೇನ್ ಅಂದ್ರೆ ಬಸ್ಸಿಂದ ಅನುಕೂಲ ಇಲ್ಲ. ಬಸ್ಸಿನ ಮೊದ್ಲು ಸಹ್ಯಾದ್ರಿ ನಗರದಿಂದ ಅದ ಬಸ್ಸನ್ನ KLE stop ಆಗಿ ಇಲ್ಲಿ ಹೋಗ್ತಿತ್ತು. ಆ ಬಸ್ ಸ್ಟ್ಯಾಂಡ್ ಕಡೆ ಬಿಟ್ಟಾರ ಈಗ. ಅದು ಬಸ್ ಸ್ಟ್ಯಾಂಡನ ಇಲ್ಲಿ ಈಗ ಅದು ಅಲ್ಲಿ ಒಂದ್ ಮೇನ್ ಅಲ್ಲಿ ಒಂದ್ ಆಗ್ಬೇಕು. KLE ಹತ್ರ ಒಂದು ಸ್ಟಾಪ್ ಆಗ್ಬೇಕು, ಸ್ಕೂಲ್ ಹತ್ರ ಒಂದು, ಸಹ್ಯಾದ್ರಿ ನಗರ ಹತ್ರ ಒಂದು ಸ್ಟಾಪ್ ಆಗ್ಬೇಕು. ಮತ್ ಮೇನ್ ಹಿಂಡಲ್ಗಾದಿಂದ ಬಿಡ್ಬೇಕು ಬಸ್. ಹಿಂಡಲ್ಗಾದಿಂದ ಬಿಟ್ರ ಆ ಕಡೆಯಿಂದ ಬರೋರ್ಗೂ ಅನುಕೂಲ ಆಗ್ತದೆ, ಇಲ್ಲೇ ಶಾರ್ಟ್ ಕಟ್ ಆಗ್ತದೆ.
ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.